ಮಚ್ಚನ್ ಹಿಂಗೊಂದ್ ಕ್ವಶನ್ ಕೇಳಲಾ ಕೇಳೋ ಒಂದ್ ಆನೆ ಇರುತ್ತೆ ಆನೆ ಮುಂದೆ ಹನ್ನೆರಡು ಬಾಳೆಹಣ್ಣು ಇರುತ್ತೆ ಆ ಆನೆ ಹನ್ನೊಂದ್ ಬಾಳೆಹಣ್ಣು ಮಾತ್ರ ತಿನ್ಬಿಟ್ಟು ಒಂದ್ ಹೆಂಗೆ ಬಿಟ್ಬಿಡುತ್ತೆ ಯಾಕೆ ಹೇಳು ಹಾಗಂದ್ರ ಆದ್ರೂ ಇಷ್ಟ ಇಷ್ಟ ಇರಲ್ಲ ಇಲ್ಲ ಇಲ್ಲ ಒಂದ್ ಬಾಳೆಹಣ್ಣು ಪ್ಲಾಸ್ಟಿಕ್ ಆಗಿರುತ್ತೆ ಇನ್ನೊಂದ್ ಕ್ವಶನ್ ಹೇಳ್ತೀನಿ ಕೇಳೋ ಹೇಳು ಮತ್ತೆ ಒಂದ್ ಆನೆ ಇರುತ್ತೆ ಆನೆ ಮುಂದೆ ಹನ್ನೆರಡು ಬಾಳೆಣ್ಣು ಇರುತ್ತೆ ಈ ಸಲ ಆನೆ ಒಂದ್ ಬಾಳೆ ತಿನ್ನಲ್ಲ ಯಾಕೆ ಹೇಳು ಯಾಕಂದ್ರೆ ಈ ಸಲ ಹನ್ನೆರಡು ಹನ್ನೆರಡು ಪ್ಲಾಸ್ಟಿಕ್ ಇರುತ್ತೆ ಇಲ್ಲ ಈ ಸಲ ಆನೆ ಪ್ಲಾಸ್ಟಿಕ್ ಇರುತ್ತೆ ಇನ್ನೊಂದ್ ಕ್ವಶನ್ ಹೇಳ್ತೀನಿ ಕೇಳೋ ಹೇಳು ಈ ಸಲ ಆನೆ ಇರುತ್ತೆ ಹಂಡ್ರೆಡ್ ರಿಯಲ್ ಇರುತ್ತೆ ಆದ್ರೂ ಆನೆ ಒಂದ್ ಬಾಳೆಣ್ಣು ತಿನ್ನಲ್ಲ ಹೇಳು ಯಾಕಂದ್ರೆ ಅದಕ್ಕೆ ಇಷ್ಟ ಇರಲ್ಲ ಇಲ್ಲ ಇಲ್ಲ ನಾನು ಹೇಳು ಸಾಯಿ ಯಾಕಂದ್ರೆ ಬಾಳೆ ನನ್ ಮುಂದೆ ಇರುತ್ತೆ ಆನೆ ಟಿವಿ ಒಳಗಡೆ ಇರುತ್ತೆ ಒಂದೊಂದಲ್ಲ ಒಂದೊಂದಲ್ಲ ಇನ್ನೊಂದ್ ಕೇಳೋ ಹೇಳೋ ಈ ಸಲ ಆನೆ ಬಾಳೆಹಣ್ಣು ಉರಿಯಲು ಎರಡು ಟಿವಿ ಒಳಗಡೆನೆ ಇರುತ್ತೆ ಆರು ಆನೆ ಬಾಳೆಹಣ್ಣು ಯಾಕೆ ಹೇಳೋ ನಾನ್ ಹೇಳ್ತೀನಿ ಕೇಳೋ ಹೇಳು ಯಾಕಂದ್ರೆ ಎರಡು ಬೇರೆ ಬೇರೆ ಚಾನೆಲ್ ಅಲ್ಲಿ ಇರುತ್ತೆ ಕರ್ನಾಟಕ ಜನತೆ ಲೋಪ ಕಲ್ಸ್ಬೇಕಪ್ಪ ಬುದ್ಧಿ ನೀವೇ ಕಲ್ಸ್ಬೇಕು ಫೈನಲ್ ಕೇಳೋಲಿ ಈ ಸಲ ಆನೆ ರಿಯಾಲಿ ಇರುತ್ತೆ ಬಾಳೆಹಣ್ಣು ರಿಯಲ್ ಇರುತ್ತೆ ಎರಡು ಟಿವಿ ಏಳೇನೆ ಇರುತ್ತೆ ಎರಡು ಒಂದೇ ಚಾನಲ್ ಅಲ್ಲೂ ಇರುತ್ತೆ ಆದ್ರೂ ಆನೆ ಬಾಳೆನೆ ತಿನ್ನಲ್ಲ ಹೇಳು ಈ ಸಲ ಟಿವಿ ಬಾಳೆಹಣ್ಣು ಆನೆ ಎಲ್ಲಾ ಪ್ಲಾಸ್ಟಿಕ್ ಇರುತ್ತೆ ಇಲ್ಲ ಇಲ್ಲ ಎಲ್ಲಾ ರಿಯಾಲಿ ಇರುತ್ತೆ ಆದ್ರೂ ತಿನ್ನಲ್ಲ ಹೇಳು ಗೊತ್ತಿಲ್ಲ ಹೇಳ್ಬಿಡಪ್ಪ ನೀನೆ ಆಯ್ತು ಹೇಳ್ಬಿಡ್ಲಾ ಹೇಳು ಸಾಯಿ ಯಾಕಂದ್ರೆ ಈ ಸಲ ಟಿವಿ ಆಫ್ ಆಗಿರುತ್ತೆ ಮೂರು No, no. no.